ಮಳೆಯ ಕಾಲದಷ್ಟು ಕಷ್ಟದ ಕಾಲ ಬೇರೆ ಯಾವುದೂ ಅಲ್ಲ. ಬಹಳ ತೊಂದರೆ ಆಗ್ತದೆ, ರೋಗಗಳೆಲ್ಲ ಪ್ರಾರಂಭ ಆಗ್ತದೆ ಮಳೆಗಾಲದಲ್ಲಿ. ಅದು ಏನು ನಮಗೇನು ಕಂಟ್ರೋಲ್ ಮಾಡುವ ಸ್ಥಿತಿಯಲ್ಲಿ ಇಲ್ಲ. ಆದ್ರೆ ನಾವೇನು ಅಂತ ಹೇಳಿ ಹೇಳಿದ್ರೆ ಮ್ಯಾನೇಜ್ಮೆಂಟ್ ಅನ್ನು ಸರಿಯಾಗಿ ಮಾಡಿ.
ನೀವು ಹೇಗೆ ಸಾವಯವಕ್ಕೆ ಬಂದ್ರಿ ಅಂತ ಹೇಳಿ?
ನಾನಂದ್ರೆ ತುಂಬಾ ರಾಸಾಯನಿಕ ಹಾಕಿ ಸಾವಯವಕ್ಕೆ ಬಂದವನು.
ಎಷ್ಟು ರಾಸಾಯನಿಕ ಆಗ್ತಿದ್ರಿ?
ಒಂದು 25 ಲೀಟರ್ ಎಂಡೋಸಲ್ಫಾನ್ ಒಂದು ಮೂರ್ನಾಲ್ಕು ವರ್ಷ ಬಿಟ್ಟು.
ಒಂದು ಸುಮಾರು ಒಂದು 8 ಇಂಚ್ ಇದೆಯಾ ಅಂತ, ಒಂದು 9 ಇಂಚಿನಷ್ಟಿದೆ ಅಲ್ಲ ಇದೆಲ್ಲ?
ಹೌದು, 8 ಇಂಚು 9 ಇಂಚು ಬರ್ತದೆ. ಹೌದೌದು ಹೌದು. ಇನ್ನೀ ದೊಡ್ಡದಿತ್ತು, 11 ಇಂಚು 10 ಇಂಚು ಎಲ್ಲ ಇತ್ತು. ಹಾಗಾಗಿ ಆ ಹೋರಾಟದಲ್ಲಿಯೂ ನಾವು ಬಿಡುವುದಿಲ್ಲ, ಯಾವುದೇ ರಾಜಿ ಇಲ್ಲ. ಅನ್ಯಾಯ ಆದ್ರೆ ಅನ್ಯಾಯ ಸರಿಯಾಗುವವರೆಗೆ ನಾವು ಅದನ್ನು ಹೋರಾಟವನ್ನು ಮಾಡಿಕೊಂಡು ಹೋಗುವವರು.
ಕರೆಕ್ಟ್.
ಈ ಹಣದ ಆಮಿಷ ಯಾವ ಆಮಿಷಕ್ಕೂ ಒಳಗಾಗುವವರಲ್ಲ. ಅಂದ್ರೆ ಸಾವಯವದಲ್ಲಿ ವೈಜ್ಞಾನಿಕ ಕೃಷಿ, ಕೆಮಿಕಲ್ ಕೃಷಿ ಅಲ್ವೇ ಅಲ್ಲ.
ಅಂದ್ರೆ ಕೆಮಿಕಲ್ ಕೃಷಿ ಅಲ್ಲ.
ಧರ್ಮಕ್ಕೆ ಕೊಟ್ಟರು ಕೆಮಿಕಲ್ ಹಾಕದಂತ. ಈ ಕೊಳೆ ರೋಗ ಹೇಳುವಂತಹದ್ದು ನೆಲದಿಂದ ಪ್ರಾರಂಭ ಆಗುವಂತದ್ದು. ನೆಲಕ್ಕೆ ತಾಗಿರುವ, ನೆಲದಿಂದ 1 ಅಡಿ ಎತ್ತರದಲ್ಲಿರುವಂತಹ ಎಲೆಗೆ ಪ್ರಾರಂಭ ಆಗ್ತದೆ. ಅದು ಅಲ್ಲಿಂದ ಏನಾಗ್ತದೆ ಅಂತ ಹೇಳಿದ್ರೆ ಕೋಟಿ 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 ಸಂಖ್ಯೆಯಲ್ಲಿ ಅದು ಮಲ್ಟಿಪ್ಲೈ ಆಗ್ತದೆ.
Sampoorna Sahaja Krishi YouTube ಚಾನಲ್ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕರಿಮೆಣಸಿನ ಬಗ್ಗೆ, ಪೆಪ್ಪರ್ನ ಬಗ್ಗೆ ತುಂಬ ಕಂಟೆಂಟ್ಗಳನ್ನು ಕೊಡ್ತಾ ಇದ್ದೇನೆ. ನನಗೆ ಹೆಚ್ಚಾಗಿ ಸಿಗುವಂಥದ್ದು ರಾಸಾಯನಿಕಗಳನ್ನು ಉಪಯೋಗಿಸಿ ಕೃಷಿ ಮಾಡುವಂಥವ್ರು. ಕೆಲವು ಸಲ ಅನಿವಾರ್ಯವೂ ಕೂಡ ಕಮರ್ಷಿಯಲ್ ಆಗಿ ತುಂಬ ಜನರು ರಾಸಾಯನಿಕವನ್ನು ಮಾಡ್ತಾರೆ. ಯಾಕೆಂದ್ರೆ ಅದನ್ನೇ ನಂಬಿ ಬಂದಿರ್ತಾರೆ. ಉದ್ಯೋಗ ಆಗಬೇಕು, ಸಂಪಾದನೆ ಆಗಬೇಕು, ಮತ್ತು ಅದಕ್ಕೆ ಬರುವ ರೋಗಗಳಿಗೆ ಸಾಧಾರಣದಲ್ಲಿ ಬೇರೆ ಯಾವುದರಲ್ಲೂ ಸಾಧ್ಯ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ರಾಸಾಯನಿಕವನ್ನು ಉಪಯೋಗ ಮಾಡ್ತಾರೆ. ಆದರೆ ನಾನು ಇವತ್ತು ಕೊಡ್ತಿರುವಂಥ ಕಂಟೆಂಟ್ ನಿಮಗೆ ಕಾಣ್ತಾ ಇರ್ಬೋದು. ನಾನು ಉಡುಪಿ ಜಿಲ್ಲೆಯ ಕಾಪು ಪಕ್ಕದ ಶಂಕರಪುರದ ರಾಮಕೃಷ್ಣ ಶರ್ಮರ ತೋಟದಲ್ಲಿದ್ದೇನೆ. ತುಂಬ ದೊಡ್ಡದಾಗಿರುವಂಥ ತೋಟ. ಎಷ್ಟು ಕಡೆ ಹೋದರೂ ಕೂಡ ಸಾವಯವ ರೀತಿಯಲ್ಲಿ ಪೆಪ್ಪರ್ ಬೆಳೆದಿರುವಂಥದ್ದು. ಅವರು ಹೇಗೆ ಸಾವಯವ ರೀತಿಯಲ್ಲಿ ಪೆಪ್ಪರ್ ಬೆಳೆದ್ರು, ಅದಕ್ಕೆ ಬರುವಂಥ ರೋಗಗಳೇನು, ಅದಕ್ಕೆ ಅವರು ಹೇಗೆ ಅವಾಯ್ಡ್ ಮಾಡ್ತಾರೆ, ಈ ಮಳೆಗೆ ಹೇಗೆ ಅದನ್ನು ಮೇಂಟೈನ್ ಮಾಡ್ತಾರೆ ಅನ್ನುವಂಥ ಎಲ್ಲ ಸಂಗತಿಯನ್ನು ನಿಮಗೆ ತೋರಿಸಿ. ಇದೊಂದು ಅತ್ಯಂತ ಸ್ಪೆಷಲ್ ಆಗಿರುವಂಥ ಸಾವಯವ ಕೃಷಿಯಲ್ಲಿ ಆಸಕ್ತಿ ಇರುವವರಿಗೆ ಎಲ್ರಿಗೂ ಕೂಡ ಇದನ್ನು ಶೇರ್ ಮಾಡಿ. ಅದೇ ರೀತಿಯಲ್ಲಿ ಪೆಪ್ಪರ್ ಕೃಷಿಯ ಸಾವಯವ ತಂತ್ರಗಳ ಬಗ್ಗೆ ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಡ್ತೇನೆ. ರಾಮಕೃಷ್ಣ ಶರ್ಮಾ ಅವರ ತೋಟಕ್ಕೆ ಬಂದಿದ್ದೇನೆ. ಸರ್ ನಮಸ್ತೆ.
ನಮಸ್ತೆ.
ತುಂಬ ಟೈಮಿಂದ ನನ್ನ ಲೀಸ್ಟಲ್ಲಿ ಇದ್ರಿ ನೀವು, ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಹೇಳಿ ನೀವು ಸಿಕ್ಕಿರಲಿಲ್ಲ. ಹಾಗೆ ನಾನು ಪೆಪ್ಪರ್ ಬಗ್ಗೆ ಈಗ ಮಾಡ್ತಾ ಇದ್ದೇನೆ ಹೆಚ್ಚಾಗಿ, ಯಾಕಂದ್ರೆ ಈ ಟೈಮ್ ಸ್ವಲ್ಪ ಪೆಪ್ಪರ್ಗೆ ಉಪಯೋಗ ಆಗುವಂಥ ಟೈಮ್ ಅಂತ ಹೇಳಿ.
ಕೆಮಿಕಲೇ ಮಾಡುವಂಥದ್ದು ಜನರು ಎಲ್ಲಿ ನೋಡಿದ್ರು.
ಹೌದು.
ಅಂಥದ್ರಲ್ಲಿ ಸಾವಯವ ರೀತಿಯಲ್ಲಿ ನೀವು ಮಾಡ್ತಿದ್ದೀರಿ. ಇದರದ್ದು ಹೇಗೆ ಮೆಥಡ್, ಏನೇನು ನೀವು ನಿಯಮಗಳನ್ನು ಅಳವಡಿಸ್ತೀರಿ?
ಈಗ ನೋಡಿ, ರಾಸಾಯನಿಕ ಪದ್ಧತಿಯಲ್ಲಿ ನಾವು ಬೆಳೆಸಿದ್ರೆ ಅದು ಕೇವಲ ಒಂದು 3-4 ವರ್ಷ ನಾವು ರಾಸಾಯನಿಕ ಪದ್ಧತಿಯಲ್ಲಿ ಬೆಳೆಸಬಹುದು. ಆನಂತರ ನಮ್ಗೆ ಈ ರೋಗಗಳನ್ನಾಗ್ಲಿ ಕೀಟಗಳನ್ನಾಗ್ಲಿ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ನಮ್ಗೆ ಕಾಳುಮೆಣಸಿನಲ್ಲಿ ಕೀಟಗಳ ಸಮಸ್ಯೆ ಹೆಚ್ಚಿಲ್ಲ. ಆದ್ರೆ ಈ ಕೊಳೆ ರೋಗ ಹೇಳುವಂತಹದ್ದು ಬಹಳ ಸಮಸ್ಯೆ ಮಾಡ್ತದೆ. ಹಾಗಾಗಿ ಈ ಕೊಳೆ ರೋಗವನ್ನು ನಾವು ರಾಸಾಯನಿಕ ಹಾಕಿ ಕಂಟ್ರೋಲ್ ಮಾಡ್ತೇವೆ ಅಂದ್ರೆ ಅದು ಕಷ್ಟ ಸಾಧ್ಯ. ಹಾಗಾಗಿ ಸಾವಯವದಲ್ಲೇ ಮಾಡಬೇಕು. ಸಾವಯವದಲ್ಲಿ ನಾವು ಬೋರ್ಡೋ ದ್ರಾವಣವನ್ನು ಮಾತ್ರ ಸಿಂಪಡಿಸಬೇಕು, ಬೇರೆ ಯಾವುದೇ ದ್ರಾವಣವನ್ನು ಸಿಂಪಡಿಸಬಾರದು. ಇವರು ಬ್ಲೈಟಾಕ್ಸ್ ಸಿಂಪರಣೆ ಮಾಡಿ, ಮತ್ತೆ ರಿಡೋಮಿಲ್ ಸಿಂಪರಣೆ ಮಾಡಿ, ಹೀಗೆಲ್ಲ ಬೇರೆ ಬೇರೆ ರೀತಿಯ ಕೆಮಿಕಲ್ಗಳನ್ನು ಸಿಂಪರಣೆ ಮಾಡಿ ಹೇಳ್ತಾರೆ. ಆದ್ರೆ ಅದು ನಮ್ಗೆ ಒಂದು 2-3 ವರ್ಷ ಒಳ್ಳೆ ರಿಸಲ್ಟ್ ಬರ್ತದೆ. ಆದ್ರೆ ಆನಂತರ ನಮ್ಗೆ ಈ ರಾಸಾಯನಿಕ ಯಾವುದು ನಮ್ಮ ಕಂಟ್ರೋಲಿಗೆ ಬರುವುದಿಲ್ಲ. ಆನಂತರ ನಮ್ಮ ತೋಟ ಸಂಪೂರ್ಣವಾಗಿ ಹಾಳಾಗ್ತದೆ. ಹಾಗಾಗಿ ನಾನು ಎಲ್ಲರಲ್ಲಿ ವಿನಂತಿ ಮಾಡುವಂತಹದ್ದು, ಸಾವಯವ ಪದ್ಧತಿಯಲ್ಲಿ ಮಾಡಿ. ಅದರಲ್ಲಿ ಬೇಕಾಗುವಂತ ಈಗ ರೋಗ ಬರದಾಗೆ ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಆ ಕ್ರಮಗಳನ್ನು ನಾವು ಅಳವಡಿಸಿಕೊಂಡ್ರೆ ಖಂಡಿತ ನಾವು ಯಶಸ್ವಿಯಾಗಿ ಬೆಳೆಸಬಹುದು ಅದನ್ನು. ನಾವು ಯಾವುದೇ ಸಾವಯವ ಗೊಬ್ಬರವನ್ನು ಹಾಕಬಹುದು, ಆದ್ರೆ ಅಂಗಡಿಯ ಸಾವಯವ ಗೊಬ್ಬರವನ್ನು ನಾವು ಹಾಕದೇ ಇರುವುದು ಒಳ್ಳೇದು. ಯಾಕೆಂತ ಹೇಳಿ ಹೇಳಿದ್ರೆ, ಈಗ ನಾವು ಹೋಟೆಲ್ನಿಂದ ಊಟ ತಂದು ಊಟ ಮಾಡುದಾದ್ರೆ ಅದಕ್ಕೆ ಏನೆಲ್ಲ ಹಾಕಿದ್ದಾರೆ ಅಂತ ಹೇಳಿ ಹೇಳುವಂತದ್ದು ನಮ್ಗೆ ಗೊತ್ತಿರುವುದಿಲ್ಲ. ಖಾಲಿ ರುಚಿ ಮಾತ್ರ ನಾವು ನೋಡ್ತೇವೆ ಅದ್ರಲ್ಲಿ. ಹಾಗೆ ನಾವು ಮನೆಯಲ್ಲೇ ನಾವು ತಯಾರು ಮಾಡಿದ್ರೆ ಅದು 100% ಗ್ಯಾರಂಟಿ. ಹಾಗಾಗಿ ಮನೆಯಲ್ಲೇ ನಾವು ತಯಾರು ಮಾಡಿದಂತ ಒಂದು ಸಾವಯವ ಗೊಬ್ಬರವನ್ನು ಉಪಯೋಗಿಸುವಂತದ್ದು ತುಂಬಾ ಒಳ್ಳೇದು. ಇದೆಲ್ಲ ನಾವು ಪಣಿಯೂರು ವೆರೈಟಿ ಮಾಡಿರುವಂತದ್ದು.
ಪೆಪ್ಪರ್.
ಯಾಕೆ ಅಂತ ಹೇಳಿ ಹೇಳಿದ್ರೆ ಅದರದ್ದು ಉದ್ದ ಕೋಡು, ನಮ್ಗೆ ಲೇಬರ್ ತುಂಬಾ ಉಳಿತದೆ.
ಪನ್ನೀರಲ್ಲಿ ಯಾವುದು?
ಮತ್ತೆ ಬಿಸಿಲಿಗೆ ಬಹಳ ಒಳ್ಳೆಯ ರೆಸ್ಪಾನ್ಸ್ ಇರುವಂತ ವೆರೈಟಿ ನಾನು ಕಂಡ ಹಾಗೆ. ಅಂದ್ರೆ ಬಿಸಿಲು ಬಿದ್ದಂತ ಸಂದರ್ಭದಲ್ಲಿ ಅದ್ಭುತವಾದಂತಹ ಒಂದು ಇಳುವರಿ ಬರ್ತದೆ. ಮತ್ತೆ ನಮ್ಮ ತೋಟದಲ್ಲಿ ನಾನು ಹೇಗೆ ಮಾಡಿದ್ದೇನೆ ಅಂತ ಹೇಳಿ ಹೇಳಿದ್ರೆ, ಪೂರ್ತಿ ಬಿಸಿಲು ಬೀಳುವ ಹಾಗೆ ತೋಟ ಮಾಡಿದ್ದೇನೆ. ಅದು ಹೇಗೆ ಅಂತ ಹೇಳಿ ಹೇಳಿದ್ರೆ, ಹತ್ತಿರ ಹತ್ತಿರ ಇತ್ತು ತೆಂಗಿನ ಗಿಡಗಳು. ಆ ಗಿಡಗಳನ್ನೆಲ್ಲ ಮಧ್ಯೆ ಮಧ್ಯ ಇಳುವರಿ ಕಡಿಮೆ ಬರುವಂತ ಇಳುವರಿ ಬರುವಂತ ಗಿಡಗಳನ್ನೆಲ್ಲ ಕಡಿದು ನಾನು ಅದನ್ನು ದೂರ ದೂರ ಮಾಡಿದ್ದೇನೆ. ಹಾಗಾಗಿ ಎಲ್ಲ ಗಿಡಗಳಿಗೂ ನೇರ ಬಿಸಿಲು ಒಂದೆರಡು ಮೂರು ಗಂಟೆಗಳ ಕಾಲ ಬೀಳ್ತದೆ. ಹಾಗಾಗಿ ಪಣಿಯೂರಿಗೆ ಅದು ಅತ್ಯಂತ ಸೂಕ್ತವಾದಂತಹದ್ದು. ಹಾಗಾಗಿ ಬಹಳ ಒಳ್ಳೆಯ ಇಳುವರಿಯನ್ನು ಪಡೆದಿದ್ದೇನೆ. ಈಗ ಅದಕ್ಕೆ 40 ವರ್ಷ ಆಗ್ತಾ ಬಂತು, 30 ವರ್ಷ ದಾಟಿ 40 ವರ್ಷಕ್ಕೆ ಕಾಲಿಡ್ತಾ ಉಂಟು ಇವುಗಳಿಗೆ.
ಯಾವ್ದು ಇವುಗಳಿಗೆ?
ಹಾಗಾಗಿ ಅಂದ್ರೆ ಏನೇ ಮುದಿಪ್ರಾಯ ಈಗ. ಮುದಿಪ್ರಾಯ ಆಗಿರುವುದ್ರಿಂದ ಇಳುವರಿ ತುಂಬಾ ಕಡಿಮೆ ಆಗಿದೆ ಈಗ.
ಅಲ್ಲ ನೋಡಿ,
ಆದ್ರೂ ಚೆನ್ನಾಗಿದೆ ಕೆಲವು ಮರಗಳಲ್ಲಿ.
ಕರೆಕ್ಟ್ ಕರೆಕ್ಟ್. ನೋಡಿ ಸರ್, ಇದೊಂದು ಸುಮಾರು 100 ಅಡಿ ಇದೆ ಅಂತ ಹೇಳಿ.
ಹೌದು ಹೌದೌದು, 100 ಅಡಿ ಇದೆ. ಇದರ 4 ಪಾಲು ಇತ್ತು ಅದು 10 ವರ್ಷದ ಹಿಂದೆ. ಆ ಮರ ಈಗ ಇರುವ ಸೈಜಿನ 4 ಪಾಲ ಅಗಲದಲ್ಲಿ ಇತ್ತು, ಆ ರೀತಿ ಇತ್ತು. ಈಗ ಆಗ ಇದ್ದಂತ ಒಂದು ಮರ ಸಹ ಇಲ್ಲ ಈಗ, ಅಷ್ಟು ಚೆನ್ನಾಗಿ ಬಂದಿತ್ತು ಆಗ.
ಈಗ ಕೆಲವೊಂದು ಬಾರಿ ಈ ರೀತಿ ಗಿಡಗಳು ತುಂಬಾ ಚೆನ್ನಾಗಿ ಆಗ್ತಾ ಇರ್ತದೆ, ರಪಕ್ಕ ಅಂತ ಹೇಳಿ ಸಾಯ್ಲಿಕ್ಕೆ ಶುರು ಆಗ್ತದೆ.
ಹೌದು.
ಏನು ಕಾರಣಕ್ಕೋಸ್ಕರ ಅದು ಸಾಯ್ತದೆ?
ಮಳೆ ಆಗುದಿಲ್ಲ. ಯಾವುದೇ ಈ ನಮ್ಮ ತೋಟದ ಬೆಳೆಗಳಿಗೆ ಮಳೆಯ ಕಾಲದಷ್ಟು ಕಷ್ಟದ ಕಾಲ ಬೇರೆ ಯಾವುದೂ ಅಲ್ಲ. ಬಹಳ ತೊಂದರೆ ಆಗ್ತದೆ, ರೋಗಗಳೆಲ್ಲ ಪ್ರಾರಂಭ ಆಗ್ತದೆ ಮಳೆಗಾಲದಲ್ಲಿ. ಅದು ಏನು ನಮಗೇನು ಕಂಟ್ರೋಲ್ ಮಾಡುವ ಸ್ಥಿತಿಯಲ್ಲಿಲ್ಲ. ಆದ್ರೆ ನಾವೇನು ಅಂತ ಹೇಳಿ ಹೇಳಿದ್ರೆ ಮ್ಯಾನೇಜ್ಮೆಂಟ್ ಅನ್ನು ಸರಿಯಾಗಿ ಮಾಡಿ ಮಳೆಯಿಂದ ಆಗುವಂತ ತೊಂದರೆಯನ್ನು ಕಡಿಮೆ ಮಾಡ್ಲಿಕ್ಕೆ ನಾವು ಆಗ್ತದೆ ನಮ್ಗೆ.
ಹೇಗೆ ಅದು?
ಅದು ಹೇಗೆ ಅಂತ ಹೇಳಿದ್ರೆ ಬೇರೆ ಬೇರೆ ಕ್ರಮಗಳಿದೆ ಅದಕ್ಕೆ. ಆ ಕ್ರಮಗಳನ್ನು ನಾವು ಮಾಡ್ಬೇಕು. ಅದರಲ್ಲಿ ಮೊದಲನೇದು ಏನು ಅಂತ ಹೇಳಿದ್ರೆ ತಿಂಗಳಿಗೊಮ್ಮೆ ಬೋರ್ಡು ಸಿಂಪರಣೆಯನ್ನು ಮಾಡುವಂತದ್ದು. ತಿಂಗಳಿಗೊಂದು ಸಲ ಬೋರ್ಡು ಸಿಂಪರಣೆ ಮಾಡಿ.
ಮಳೆಗಾಲದಲ್ಲಿ ಮಾತ್ರ?
ಮಳೆಗಾಲದಲ್ಲಿ ಮಾತ್ರ, ಬೇಸಿಗೆಯಲ್ಲಿ ಮಾಡಬಾರ್ದು ಅದನ್ನು. ಬೇಸಿಗೆಯಲ್ಲಿ ಯಾವ ರೋಗ ಬಂದ್ರು ನಾವು ಸಿಂಪರಣೆ ಮಾಡಬಾರ್ದು. ಅದು ತನ್ನಿಂದ ತಾನೇ ತಾನೇ ಅದು ಕಂಟ್ರೋಲ್ ಆಗ್ತದೆ.
ಈಗ 200 ಲೀಟರ್ ಅಂದ್ರೆ ಈ ರೀತಿಯ ಎಷ್ಟು ಮರಗಳಿಗೆ ಸಿಂಪಡಣೆ ಮಾಡಬಹುದು?
200 ಲೀಟರ್ ಅಂದ್ರೆ ಇಷ್ಟು ಎತ್ತರದ ಮರ ಆದ್ರೆ ಸಾಧಾರಣ ಒಂದು 5 ಮರಕ್ಕೆ ಸಿಂಪರಣೆ ಮಾಡಬಹುದು ಆದ್ರೆ ಇನ್ನೊಂದಿದೆ ಅದರಲ್ಲಿ ಸಿಂಪರಣೆಯಲ್ಲಿ.
ಅಷ್ಟೇ.
ನಾವು ಕೆಳಗೆ ಒಂದು 10-12 ಫೀಟಿನ ಸಿಂಪರಣೆಯನ್ನು ಮಾತ್ರ ಮಾಡಿದ್ರೆ ಸಾಕಾಗ್ತದೆ. ಮೇಲೆ ನಾವು ಸಿಂಪರಣೆಯನ್ನು ಮಾಡುವ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇರುವುದಿಲ್ಲ.
ಆದ್ರೆ ಅಲ್ಲಿ ಏನು ವಿಷಯ ಅಂತ ಹೇಳಿ ಹೇಳಿದ್ರೆ ಈ ಕೊಳೆ ರೋಗ ಹೇಳುವಂತಹದ್ದು ನೆಲದಿಂದ ಪ್ರಾರಂಭ ಆಗುವಂತದ್ದು. ನೆಲಕ್ಕೆ ತಾಗಿರುವ, ನೆಲದಿಂದ ಒಂದು ಅಡಿ ಎತ್ತರದಲ್ಲಿರುವಂತಹ ಎಲೆಗೆ ಪ್ರಾರಂಭ ಆಗ್ತದೆ. ಅದು ಅಲ್ಲಿಂದ ಏನಾಗ್ತದೆ ಅಂತ ಹೇಳಿದ್ರೆ ಕೋಟಿ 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 ಸಂಖ್ಯೆಯಲ್ಲಿ ಅದು ಮಲ್ಟಿಪ್ಲೈ ಆಗ್ತದೆ, ಆಮೇಲೆ ಹೌದು, ಆಮೇಲೆ ಅದು ಮೇಲೆ ಹರಡ್ತದೆ.
ಡೂಪ್ಲಿಕೇಟ್ ಆಗತ್ತೆ.
ಹಾಗಾಗಿ ನಾವು ಕೆಳಗಿನ 12 ಅಡಿ ಅಥವಾ 6 ಅಡಿಯನ್ನು ನಾವು 100% ಬೋರ್ಡೋ ದ್ರಾವಣದಲ್ಲಿ ಕವರ್ ಮಾಡಿದ್ರೆ ನಮಗೆ ಯಾವುದೇ ಸಮಸ್ಯೆ ಬರುವುದಿಲ್ಲ.
ಅಲ್ಲ.
ಆದ್ರೆ ನಮಗೆ ಅಲ್ಲಿ ಸಮಸ್ಯೆ ಏನು ಅಂತ ಹೇಳಿ ಹೇಳಿದ್ರೆ, ಈ ವರ್ಷ ನನ್ಗೆ ಏನು ತೊಂದರೆ ಆಗಿದೆ ಅಂತ ಹೇಳಿದ್ರೆ ಬಿಸಿಲೇ ಬರುವುದಿಲ್ಲ. ಬಿಸಿಲೇ ಬರದೇ ಇರುವಾಗ 30 ದಿವಸದ ನಂತರ ನಮ್ಮ ರೋಗಕ್ಕೆ ಕೊಳೆ ಹಿಡಿತದೆ. ಕೊಳೆ ಹಿಡಿದ ನಂತರ ಅದನ್ನು ನಮಗೆ ಮಳೆ ಬಿಡದೇ ಇದ್ರೆ ಅದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ತೋಟ ನಾಶ ಆಗುವಂತ ಸಾಧ್ಯತೆ ಇದೆ ಯಾವಾಗ.
ಅಲ್ಲ, ಇದರ ಬುಡಕ್ಕೆ ಎಷ್ಟು ಹಾಕ್ಬೇಕಾಗ್ತದೆ ಅದು ದ್ರಾವಣನ?
ಬುಡಕ್ಕೆ ಹಾಕುವಂತ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ, ಸ್ನಾನ ಮಾಡಿಸಿದ್ರೆ ಆಯ್ತು. ಸ್ನಾನ ಅಂದ್ರೆ ಒದ್ದೆ ಆದ್ರೆ ಆಯ್ತು, ಸ್ನಾನ ಸಹ ಬೇಡ.
ಒದ್ದೆ ಆದ್ರೆ ಆಯ್ತು.
ಒದ್ದೆ ಆದ್ರೆ ಆಯ್ತು. ಎಲೆಯ ಅಡಿ, ಎಲೆಯ ಮೇಲ್ಬದಿ, ದಂಟು, ಆಮೇಲೆ ಬುಡದಿಂದ ನೆಲದಿಂದ ಎಲ್ಲಿಂದ ಮೇಲೆ ಬರ್ತದೆ ಅಲ್ಲಿಂದ ಅಷ್ಟು ಒದ್ದೆ ಆಗ್ಬೇಕು.
ಕರೆಕ್ಟ್ ಕರೆಕ್ಟ್. ಈಗ ರೋಗ ಬಂದಿದೆ ಅಂತ ಕೇಳಬಾರ್ದು, ಆದ್ರೆ ಎಲ್ಲಾದ್ರೂ ಯಾವ್ದಾದ್ರು ಒಂದು ಲಕ್ಷಣ ನಿಮಗೆ ಕಾಣ್ತದೆ ಜನರಿಗೆ ತೋರಿಸ್ಲಿಕ್ಕೋಸ್ಕರ?
ಹೌದು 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 ತೋರಿಸ್ಲಿಕ್ಕೆ ಆದ್ರೆ ಅದು ಇಲ್ಲಿ ಇಲ್ಲ, ಬೇರೆ ಕಡೆಯಲ್ಲಿ ಇದೆ.
ಹಾ ಹಾ ಹಾ
ಬೇರೆ ಕಡೆ ಹೋಗುವ ಅಲ್ಲಿಗೆ ಹೋಗುವಾಗ ನಾನು ಅದನ್ನು ತೋರಿಸ್ತೇನೆ. ಈಗ ಈ ಭಾಗದಲ್ಲಿ ಸ್ಟಾರ್ಟ್ ಆಗ್ಲಿಲ್ಲ, ಯಾಕೆಂತ ಹೇಳಿದ್ರೆ ಇಲ್ಲಿಗೆ ನಾವು ಕಡೆಯದಾಗಿ ಬೋರ್ಡ್ ದ್ರಾವಣ ಮಾಡಿದ್ದೇವೆ. ಇಲ್ಲಿ ಈಗ 30 ದಿವಸ ಆಗುದು ಮಾತ್ರ. ಹಾಗಾಗಿ ಇಲ್ಲಿ ಕಾಣುದಿಲ್ಲ ನಮ್ಗೆ.
ನೀವು ಸಾಧಾರಣ ಇಲ್ಲಿ ನೋಡಿ, ಇದು ಬಟರ್ ಫ್ರೂಟ್ ಇದು ಮರ ಅನ್ನಿಸ್ತದೆ.
ಹೌದು.
ಒಳ್ಳೆ ಬಟರ್ ಫ್ರೂಟ್ ಕೂಡ ಆಗಿದೆ ಮೇಲ್ಗಡೆ.
ಹೌದು.
ಅದಕ್ಕೂ ಪೆಪ್ಪರ್ ಹಾಕಿದಿರಿ. ಅಲ್ಲಿ ನೋಡಿದ್ರೆ ಲಿಚಿ ಮರಕ್ಕೆ ಪೆಪ್ಪರ್ ಹಾಕಿದಿರಿ, ರಂಬುಟಾಗೆ ಹಾಕಿದಿರಿ.
ಹೌದು. ಹೌದು.
ಅಂದ್ರೆ ನೀವ್ ಹೇಳ್ತೀರಿ ಎಲ್ಲ ಮರಗಳಿಗೆ ನೀವು ಪೆಪ್ಪರ್ ಹಾಕ್ಬೋದು ಅಂತ ಹೇಳ್ತೀರಲ್ಲ?
ಅಲ್ಲ, ಅದು ಪೆಪ್ಪರ್ ಹಾಕುವಾಗ ನಾವು ನೇರ ಮರಗಳಿಗೆ ಪೆಪ್ಪರ್ ಹಾಕಿದ್ರೆ ಮಾತ್ರ ನಮ್ಗೆ ಪ್ರಯೋಜನ. ಅಡ್ಡ ಇರುವಂತ ಮರಗಳಿಗೆ ಹಾಕಿದ್ರೆ ಅದರಲ್ಲಿ ಇಳುವರಿ ಬರುವುದಿಲ್ಲ, ಅಂದ್ರೆ ಬಹಳ ಸ್ವಲ್ಪ ಬರ್ತದೆ. ಅದು ನಮಗೆ ಲಾಭದಾಯಕ ಅಲ್ಲ.
ಅಂದ್ರೆ ಬೇರೆ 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 ಗೆಲ್ಲುಗಳಿಗೆ ಹೋಗ್ತದಲ್ಲ?
ಬೇರೆ ಬೇರೆ ಗೆಲ್ಲುಗಳಿಗೆ ಹೋದ್ರು ನೇರ ಗೆಲ್ಲಿದ್ರೆ ಮಾತ್ರ ನಮ್ಗೆ ಪ್ರಯೋಜನ. ಅಡ್ಡ ಗೆಲ್ಲಿಗೆ ಹೋದ್ರೆ ನಮ್ಗೆ ಅದು ಲಾಭದಾಯಕವಾದಂತ ಇಳುವರಿ ಬರುವುದಿಲ್ಲ ಅದ್ರಲ್ಲಿ.
ಹಾ ಹಾ
ಹಾಗಾಗಿ ಯಾವುದು ನೇರ ಇದೆ ಅದು. ಮತ್ತೆ 12 ಅಡಿ ಇರ್ಬೇಕು. ಬರೀ 6 ಅಡಿಯಷ್ಟು ಎತ್ತರದ ಒಂದು ಗಿಡಕ್ಕೆ ಮಾಡಿದ್ರೆ ಕೆಳಗಿನಿಂದ ಒಂದು 3 ಅಡಿ ಕಡಿಮೆ ಇರ್ತದೆ ಇಳುವರಿ.
ಹೌದು.
ಆಮೇಲೆ ಮೇಲೆ ಹೋಗುವಾಗ ಪುನಃ ಇಳುವರಿ ಜಾಸ್ತಿ ಆಗ್ತಾ ಹೋಗ್ತದೆ. ಆದ್ರೆ ನಾವು ಆ 12 6 ಅಡಿ ಇದ್ರೆ ನಮ್ಗೆ ಅದರಲ್ಲಿ ಏನು ಹೆಚ್ಚು ಲಾಭ ಆಗುದಿಲ್ಲ. ಹಾಗಾಗಿ ಎತ್ತರದ ಮರಗಳಿಗೆ ಹಾಕುವಂತದ್ದು ಲಾಭದಾಯಕ. ನೋಡಿ, ಈಗ ಮಳೆಗಾಲದ ಮಳೆ ಬಿಡ್ತಾ ಇಲ್ಲ. ಮಳೆ ಬಿಡದೇ ಇರುವುದ್ರಿಂದ ಏನಾಗಿದೆ ಅಂತ ಹೇಳಿದ್ರೆ, ಇದಕ್ಕೆ ಸಾಧಾರಣ 50 ದಿವಸ ಆಗ್ತಾ ಬಂತು ಬೋರ್ಡೋ ಸಿಂಪರಣೆ ಮಾಡಿ. ಅದೇನು ಅಂತ ಹೇಳಿದ್ರೆ, 30 ದಿವಸದ ಒಳಗೆ ಬೋರ್ಡೋ ಸಿಂಪರಣೆಯನ್ನು ಮಾಡಿದ್ರೆ ಮಾತ್ರ ನಮ್ಗೆ ಕಂಟ್ರೋಲ್ ಆಗುದು. ಈಗ ಯಾವ ಉಪಾಯವೂ ಇಲ್ಲ. ನಾನು ಜಾತಕ ಪಕ್ಷಿ ಕಾಯುವ ಹಾಗೆ ಬಿಸಿಲನ್ನು ಕಾಯ್ತಾ ಇದ್ದೇನೆ ನಾನು.
ಮಳೆ ಬಿಡ್ತದೆ.
ಆದ್ರೆ ಅದು ಬಿಸಿಲು ಸಿಗ್ತಾನೆ ಇಲ್ಲ. ಇವತ್ತು ಸಹ ಬಹಳ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇದ್ದೆ, ಎಲ್ಲ ನಾವು ರೆಡಿ ಮಾಡಿ ಕುತ್ಕೊಂಡಿದ್ದೇವೆ. ಆದ್ರೆ ಇವತ್ತು ಸಹ ಮಳೆ ಬಿಡ್ಲಿಲ್ಲ. ಹಾಗಾಗಿ ಈ ಕೊಳೆ ರೋಗ ಬರ್ತಾ ಇದೆ. ಇನ್ನು ಇದು ಈಗ ಏನಿದೆ ಅಂತ ಹೇಳಿದ್ರೆ, ಮೊದಲು ನೆಲದಲ್ಲಿ ಪ್ರಾರಂಭ ಆಗ್ತದೆ.
ಒಂದು ಎಲೆ ತೋರಿಸಿ ಸರ್.
ಆನಂತರ
ಒಂದು ಎಲೆ ತೋರಿಸಿ.
ಈಗ ನೆಲದಲ್ಲಿ ಪ್ರಾರಂಭ ಆಗಿದೆ. ಇದೊಂದು ನೋಡಿ, ಈಗ ಇದು ಕೊಳೆ ರೋಗ ಎಲೆ. ಈ ಒಂದು ಎಲೆಯಲ್ಲಿ ಪ್ರಾರಂಭ ಆದ ಕೂಡಲೇ ಇನ್ನು ಮಲ್ಟಿಪ್ಲೈ ಆಗ್ತದೆ. ಯಾಕೆಂತ ಹೇಳಿದ್ರೆ ಅಲ್ಲಿ ಬೋರ್ಡ್ ದ್ರಾವಣದ ಪ್ರಭಾವ ಕಡಿಮೆ ಆಗಿದೆ. ಅದು 30 ದಿವಸ ಮಾತ್ರ ಇರುವುದು. ಈಗ 50 ದಿವಸ ಆಯ್ತು.
ಹೌದು.
ಇಂತಹ ಸಂದರ್ಭದಲ್ಲಿ ನಮ್ಗೆ ಇನ್ನೇನು ಮಾಡುವ ಹಾಗಿಲ್ಲ ನಾವು. ಆದ್ರೆ ರಿಡೋಮಿಲ್ ಹೇಳುವಂತಹದ್ದು ಒಂದು ರಾಸಾಯನಿಕ ಇದೆ. ಅದನ್ನು ನಾವು ಸಿಂಪರಣೆ ಮಾಡಿದ್ರೆ ಈಗ ನಾವು ಈ ಗಿಡವನ್ನು ರಕ್ಷಣೆ ಮಾಡಬಹುದು. ಆದ್ರೆ ನಾನು ಅದು ರಿಡೋಮಿಲ್ ಅನ್ನು ಬಿಡ್ಲಿಕ್ಕೆ ತಯಾರಿಲ್ಲ. ಹಾಗಾಗಿ ಬಹಳ ತೊಂದರೆಯಲ್ಲಿದ್ದೇವೆ. ಇನ್ನೂ ಇದೆ ರೋಗ ಇರುವಂತದ್ದು.
ಹಾ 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 ಹಾ
ನೋಡಿ, ಇದರಲ್ಲಿ ಸಹ ಬಂದಿದೆ. ಅಂದ್ರೆ ಈ ತೋಟದಲ್ಲಿ ಲೇಟ್ ದಿನ ಆಯ್ತಲ್ಲ, 50 ದಿವಸ ಆಗಿರುವುದ್ರಿಂದ.
ನಿಧಾನಕ್ಕೆ ಬರ್ಲಿಕ್ಕೆ ಶುರು ಆಗುತ್ತೆ.
ಹೌದು ಹೌದು ಹೌದು. ಇಲ್ಲ, ಈಗ ತುಂಬಾ ಅದು ಮಲ್ಟಿ ಈಗ ತುಂಬಾ ದಿನ, 15-20 ದಿವಸ ಆಯ್ತು ಈಗ ರೋಗ ಬಂದು.
ಕರೆಕ್ಟ್. ಇದು ಈಗ ಸ್ವಲ್ಪ ರೋಗ ಬಂದಿದೆ ಅಲ್ಲ, ಇದು ಸಾಯ್ಬೇಕಾದ್ರೆ ಎಷ್ಟು ದಿನ ತಗೊಳ್ತದೆ ಇದು?
ನೋಡಿ, ಇಲ್ಲಿ ನೋಡಿ.
ಹೇಗೆ ಅದು?
ಇದು ಅಂದ್ರೆ ಏನು ಗೊತ್ತುಂಟ, ಈಗ ಬೇರೆ ಭಾಗದಲ್ಲಿ ಬೋರ್ಡು ದ್ರಾವಣ ಇರುವುದ್ರಿಂದ, ಈಗ ಇಲ್ಲೆಲ್ಲ ಬೋರ್ಡು ದ್ರಾವಣ ಇದೆ ಅಲ್ಲ, ಹಾಗಾಗಿ ನಿಧಾನ ಹರಡ್ತಾ ಉಂಟು. ಅದೇ ಇದು ಬೋರ್ಡು ದ್ರಾವಣ ಮಾಡದ ಗಿಡ ಆಗಿದ್ರೆ 2-3 ದಿವಸದಲ್ಲಿ ಇಡೀ ಮರವನ್ನು ವ್ಯಾಪಿಸಿ ಇಡೀ ಮರವನ್ನು ಸಾಯಿಸಿ ಬಿಡ್ತದೆ.
ಒಂದೇ ಸಲಕ್ಕೆ ಎಲೆ ಉದುರ್ತದೆ
ಒಂದೇ ಸಲ ಅಷ್ಟು ಸ್ಪೀಡ್ ನಲ್ಲಿ ಹರಡ್ತದೆ. ಅಂದ್ರೆ ವಾತಾವರಣ ಅನುಕೂಲ ಉಂಟು ನೋಡಿ.
ಅಲ್ಲ? ಆ ರೀತಿ ನಿಮ್ಮ ಮರಗಳಿಗೆ ಏನಾದ್ರು ಆಗಿದಾ ಇದಕ್ಕಿಂತ ಮೊದಲು?
ಅಂದ್ರೆ ನಾವು ಈಗ ಬೋರ್ಡು ದ್ರಾವಣ ಮಾಡಿದ್ದೇವಲ್ವಾ, ಈಗ ಏನಾಗ್ತದೆ ಗೊತ್ತುಂಟ, ಈಗ ನಾವು ಮಾಡಿರುವುದು ಈಗ 12 ಫೀಟ್ನವರೆಗೆ ಮಾತ್ರ ಮಾಡಿದ್ದೇವೆ ನಾವು. 12 ಫೀಟ್, 12 ಫೀಟಿನ ಮೇಲೆ ಎಲ್ಲಿ ಆದ್ರೂ ಈ ಒಂದು ಚುಕ್ಕಿ ಹೋದ್ರೆ 3 ದಿವಸದಲ್ಲಿ ಇಡೀ ಮರದ ಎಲೆ ಎಲ್ಲ ಬಿದ್ದು ಗಿಡ ಸತ್ತು ಹೋಗ್ತದೆ.
ಅಲ್ವಾ? ಒಂದು ಸುಮಾರು ಒಂದು 8 ಇಂಚ್ ಇದೆಯಾ ಅಂತ, ಒಂದು 9 ಇಂಚಿನಷ್ಟಿದೆ ಅಲ್ಲ ಇದೆಲ್ಲ?
ಹೌದು, 8 ಇಂಚು 9 ಇಂಚು ಬರ್ತದೆ. ಹೌದು ಹೌದು ಹೌದು. ಇನ್ನೀ ದೊಡ್ಡದಿತ್ತು, 11 ಇಂಚು 10 ಇಂಚು ಎಲ್ಲ ಇತ್ತು.
ಹಾ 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 ಆ ರೀತಿ.
ಈಗ ಅಂದ್ರೆ ಮುದಿಯಾಗಿದೆ ಅಲ್ವಾ. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ಒಂದೇ ಬೆಳೆ ಒಂದೇ ಸ್ಥಳದಲ್ಲಿ ಇರುವಾಗ ಅಲ್ಲಿ ಅದರ ಬೆಳವಣಿಗೆಯ ಶಕ್ತಿ ಕಡಿಮೆ ಆಗ್ತದೆ ಆ ಮಣ್ಣಿನಲ್ಲಿ.
ಹಾ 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 ಹಾ
ಹಾಗಾಗಿ ಸ್ವಲ್ಪ ನಿಧಾನದಲ್ಲಿ ಬರ್ತಾ ಇತ್ತು.
ನೀವು ಮತ್ತೆ ಇಲ್ಲಿ ಮಿಶ್ರ ಹಾಕಿದಿರಲ್ಲ, ಎಲ್ಲ ಹಾಕಿದಿರಲ್ಲ?
ಯಾವ್ದ್ಯಾವ್ದು ಅಲ್ಲ ಅಲ್ಲ, ಎಲ್ಲ ಹಾಕಿದ್ರು ಸಹ ಪ್ರಕೃತಿ ಏನು ಅಂತ ಹೇಳಿದ್ರೆ ಒಂದೇ ಸ್ಥಳದಲ್ಲಿ ಒಂದು ಗಿಡವನ್ನು ಪೋಷಣೆ ಜಾಸ್ತಿ ಸಮಯ ಮಾಡುವುದಿಲ್ಲ.
ಕರೆಕ್ಟ್. ಈ ಸುವರ್ಣ ಗಿಡ ನ್ಯಾಚುರಲ್ ಆಗಿರೋದಲ್ಲ, ನಿಮ್ಮ ಮನೆಗೆ ಮಾತ್ರ ಮಾರಾಟ ಮಾಡ್ತೀರಾ?
ಇದು ನ್ಯಾಚುರಲ್ ಆಗಿ ಇರುವಂತದ್ದು. ಅಂದ್ರೆ ಅದನ್ನು ನಮ್ಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ. ಸ್ವಲ್ಪ ಮಾರಾಟ ಮಾಡ್ತೇವೆ, ಮತ್ತೆ ಅದು ವಿಶೇಷ ಅದರ ಬಗ್ಗೆ ಗಮನ ಕೊಡ್ಲಿಕ್ಕೆ ಆಗುದಿಲ್ಲ.
ಹಾ ಹಾ ಹಾ
ಅಂದ್ರೆ ಬೇರೆ ಬೇರೆ ಸಮಸ್ಯೆಗಳು, ಲೇಬರ್ ಸಮಸ್ಯೆಗಳಿಂದ ಎಲ್ಲ ಆಗಿ.
ಕರೆಕ್ಟ್. ತುಂಬಾ ಜನ ಈ ಸಾವಯವ ಮಾಡೋರ ಬಗ್ಗೆ ಜನರು ಏನ್ ಅನ್ಕೊಂಡಿದ್ದಾರೆ ಅಂದ್ರೆ, ಇವರಿಗೆ ಈ ಕೆಮಿಕಲ್ ಬಗ್ಗೆ ಇನ್ನೊಂದ್ರ ಬಗ್ಗೆ ಗೊತ್ತಿಲ್ಲ.
ಅದಕ್ಕೋಸ್ಕರ ಇವರಿಗೆ ಎಷ್ಟು ಲೋ ಪಬ್ಲಿಕ್ ಜ್ಞಾನಗಳು ಕಮ್ಮಿ, ಅದಕ್ಕೋಸ್ಕರ ಏನೋ ಸೆಗಣಿ ಹಾಕೊಂಡು ಸಾವಯವ ಅಂತ ಹೇಳ್ತಿದ್ದಾರೆ ಅಂತ ಹೇಳಿ. ನೀವು ಹೇಗೆ ಸಾವಯವಕ್ಕೆ ಬಂದ್ರಿ ಅಂತ ಹೇಳಿ?
ನಾನಂದ್ರೆ ತುಂಬಾ ರಾಸಾಯನಿಕ ಹಾಕಿ ಸಾವಯವಕ್ಕೆ ಬಂದವನು.
ಎಷ್ಟು ರಾಸಾಯನಿಕ ಹಾಕ್ತಿದ್ರಿ?
ಒಂದು 25 ಲೀಟರ್ ಎಂಡೋಸಲ್ಫಾನ್ ಒಂದು ಮೂರ್ನಾಲ್ಕು ವರ್ಷ ಬಿಟ್ಟಿದ್ದೇನೆ ನಾನು.
ಯಾವ ಇಸ್ವಿಯಲ್ಲಿ ಇದು?
ಸಾಧಾರಣ 80ರಿಂದ 85ನೇ ಇಸ್ವಿಯ ಮಧ್ಯದಲ್ಲಿ. ಆಮೇಲೆ ಇದು ಹಾಕಿದ್ದೇನೆ, ಯಾವ್ದು ಗೊತ್ತುಂಟು, ಫೆರಡಾನ್ ಹೇಳುವಂತದ್ದು 250 ಕೆಜಿ ಒಂದು ವರ್ಷಕ್ಕೆ ಉಪಯೋಗಿಸಿದ್ದೇನೆ ನಾನು, ಒಂದು 5-6 ವರ್ಷ.
2.5 ಕ್ವಿಂಟಾಲ್.
5-6 ವರ್ಷ. ಮಲ್ಲಿಗೆಗೆ 3 ದಿವಸಕ್ಕೊಮ್ಮೆ ಸಿಂಪರಣೆ ಮಾಡಿದ್ದೇನೆ ನಾನು. ಮೂರು ಮೂರು ಕೆಮಿಕಲ್ಗಳನ್ನು, ಮೂರು ಮೂರು ರಾಸಾಯನಿಕಗಳನ್ನೆಲ್ಲ ಮಿಕ್ಸ್ ಮಾಡಿ ಸಿಂಪರಣೆ ಮಾಡಿದ್ದೇನೆ. ಆದ್ರೆ ಅದರಿಂದ ಯಾವುದೇ ಒಂದು ರಿಸಲ್ಟ್ ಬರಲಿಲ್ಲ. ಪ್ರಾರಂಭದಲ್ಲಿ ಸ್ವಲ್ಪ ರಿಸಲ್ಟ್ ಬಂದಿತ್ತು, ಆನಂತರ ನಾನು ಎಲ್ಲ ಕಳ್ಕೊಂಡೆ ಅದರಲ್ಲಿ ಕೃಷಿಯಲ್ಲಿ. ಹಾಗಾಗಿ ನಾನು ಒಂದು ಬದಲಾವಣೆ ಬೇಕಿತ್ತು ನನಗೆ. ಹಾಗೆ ನಾನು ಬೇರೆ ಬೇರೆ ಹೊಸ ಹೊಸ ವಿಷಯಗಳ ಬಗ್ಗೆ ಅನ್ವೇಷಣೆ ಶುರು ಮಾಡಿದೆ. ಆವಾಗ ನನಗೆ ಕಾಣಿದ್ದು ಸಾವಯವ ಕೃಷಿಯ ಬಗ್ಗೆ ಒಲವು ಬಂತು. ಹಾಗೆ ತೀರ್ಥಹಳ್ಳಿಯಲ್ಲಿ ಪುರುಷೋತ್ತಮ ರಾಯರನ್ನು ಹೋಗಿ ಭೇಟಿಯಾದೆ. ಅವರು ದೃಢವಾಗಿ ಹೇಳಿದ್ರು, ನೀನು ರಾಸಾಯನಿಕ ಹಾಕಿದ್ರೆ ನೀನೇ ಅದನ್ನು ಕುಡಿದು ಸಾಯ್ಬೇಕಾಗ್ತದೆ, ಹಾಗಾಗಿ ನೀನು ಅದನ್ನು ನಿಲ್ಲಿಸಬೇಕು, ಸಾವಯವದ ಬಗ್ಗೆ ಹೋಗು, ಖಂಡಿತ 100% ಯಶಸ್ವಿ ಆಗ್ತಿ ಹೇಳಿದ್ರು. ಅದರ ಮೇಲೆ ನಂಬಿಕೆ ಬಂದು ನಾನು ನಿಧಾನದಲ್ಲಿ ಸಾವಯವದಲ್ಲಿ ಶುರು ಮಾಡಿದೆ. ನಾನು ಸಾವಯವದಲ್ಲಿ ಒಂದು 5-6 ವರ್ಷ ನನಗೆ ಏನು ಅದರಲ್ಲಿ ಲಾಭ ಇರಲಿಲ್ಲ, ಆದ್ರೆ ನಷ್ಟ ಆಗುವುದು ತುಂಬಾ ಕಡಿಮೆ ಆಯ್ತು. ಆನಂತರ ಲಾಭ ಆಗ್ಲಿಕ್ಕೆ ಶುರುವಾಯಿತು. ಈಗ ಆನಂತರ ಬಹಳ 2000ನೇ ಇಸ್ವಿಯಿಂದ ಅದ್ಭುತ ಲಾಭ ಆಗ್ಲಿಕ್ಕೆ ಶುರುವಾಯಿತು. ಈ ಕಾಳು ಮೆಣಸೆಲ್ಲ 18 ಕ್ವಿಂಟಲ್ ಕಾಳು ಮೆಣಸು ಆಗ ಬಂದಿದೆ ನನಗೆ. 10 ಲಕ್ಷ 15 ಲಕ್ಷ ರೂಪಾಯಿದು ಕಾಳು ಮೆಣಸು ನಾನು ಒಂದು ವರ್ಷದಲ್ಲಿ ಆವಾಗ 2006, 8, 10ನೇ ಇಸ್ವಿಯಲ್ಲೆಲ್ಲ ನಾನು ಮಾರಾಟ ಮಾಡಿದ್ದೇನೆ. ಹಾಗಾಗಿ ಇಡೀ ಜೀವನದ ದಿಕ್ಕೇ ನಮ್ಮ ಈ ಸಾವಯವ ಕೃಷಿಯಿಂದ ಬದಲಾಯಿತು.
ಈಗ ನಿಮಗೆ ಯಾರಾದ್ರೂ ನಿಮ್ಮನ್ನು ಸಂಪರ್ಕ ಮಾಡಿದರೆ ನೀವು ಅವರಿಗೆ ಮಾರ್ಗದರ್ಶನ ಮಾಡ್ತೀರಾ?
ಅಲ್ಲ, ನಾವು ಇಡೀ ವಾರದಲ್ಲಿ 3 ದಿವಸ ನಾವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಯಾರು ಕರೆದ್ರೂ ನಾವು ಕಾರ್ಯಕ್ರಮ ಮಾಡ್ತೇವೆ. ಆದ್ರೆ ವೈಯಕ್ತಿಕವಾಗಿ ನಾನು ಮಾಹಿತಿ ಕೊಡುವುದರಲ್ಲಿ ಸ್ವಲ್ಪ ಹಿಂದೆ, ಯಾಕೆ ಅಂತ ಹೇಳಿದ್ರೆ ತುಂಬಾ ಆಯಾಸ ಆಗ್ತದೆ. ಒಬ್ಬನಿಗೆ 10 ಗಂಟೆ ಹೇಳ್ಬೇಕು.
ಹೌದು.
10 ಗಂಟೆ ಹೇಳುವಂತಹದ್ದು ಅದು ಯಾವುದೇ ದೃಷ್ಟಿಯಲ್ಲಿ ಸಹ ಲಾಭದಾಯಕ ಅಲ್ಲ, ಕಷ್ಟಕರವಾದ. ಆದ್ರೆ ನಂದೊಂದು ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆ ಇಡೀ ಪ್ರಪಂಚದಲ್ಲಿ ಮೊದಲ ಸ್ಥಾನಕ್ಕೆ ಬರಬೇಕು. ನಮ್ಮ ಜಿಲ್ಲೆಯಲ್ಲಿ ಧರ್ಮಕ್ಕೆ ಕೊಟ್ಟರು ರಾಸಾಯನಿಕವನ್ನು ಹಾಕದಂತವರು ಕೃಷಿಕರ ಒಂದು ಟೀಮು ತಯಾರಾಗಬೇಕು. ಇದಕ್ಕಾಗಿ ನಾನು ಅಹರ್ನಿಶಿ ದುಡಿತಾ ಇದ್ದೀನಿ. ಹಾಗಾಗಿ ಯಾರೇ ಆಗ್ಲಿ 10 ಮಂದಿ ಸೇರಿದ್ರೆ ನೀವು, ನಾನು ಅಲ್ಲಿಗೆ ಬಂದು ನಿಮ್ಗೆ ಪೂರ್ತಿಯಾದಂತ ಮಾಹಿತಿ ಕೊಡ್ತೇನೆ, ಸತ್ಯವಾದಂತ ಮಾಹಿತಿ, ವೈಜ್ಞಾನಿಕವಾದಂತ ಮಾಹಿತಿಯನ್ನು ಕೊಡ್ತೇನೆ. ಹಾಗಾಗಿ ನೀವು ಅದಕ್ಕೆ ಮುಂದೆ ಬಂದ್ರೆ ನಾನು ಸಹಕರಿಸಲಿಕ್ಕೆ ಸಿದ್ಧನೆ.
ನಿಮ್ಮ ಹತ್ರ ಮಾತಾಡುವಾಗ ನೀವು ಹೇಳಿದ್ರಿ ನೀವು ಪ್ರೊಫೆಸರ್ ಆಗಿದ್ರಿ ಅಂತ.
ಹೌದು.
ಪ್ರೊಫೆಸರ್ ಇಂದ ಹೇಗೆ ನೀವು ಮತ್ತೆ ಕೃಷಿ ಕ್ಷೇತ್ರಕ್ಕೆ ಬಂದ್ರಿ?
ನಾನು ಕೃಷಿ ಮತ್ತೆ ಪ್ರೊಫೆಸರ್ ಎರಡು ಒಟ್ಟಿಗೆ ಆಗ್ಬೇಕು ಅಂತ ಇದ್ದೆ ನಾನು. ಆದ್ರೆ ಕಾರಣಾಂತರಗಳಿಂದ ಏನಾಯ್ತು ಅಂತ ಹೇಳಿದ್ರೆ ಅದು ಪರ್ಮನೆಂಟ್ ಆಗ್ಲಿಲ್ಲ ಪ್ರೊಫೆಸರ್ ಕೆಲಸ. ಹಾಗಾಗಿ ಆ ಕೆಲಸವನ್ನು ಬಿಟ್ಟು ಪೂರ್ತಿ ನಾನು ಕೃಷಿಗೆ ಇಳಿದೆ ನಾನು. ಮತ್ತೆ ಟೆಂಪರರಿ ಅಂದ್ರೆ ಅದು ಗ್ಯಾರಂಟಿ ಏನಿಲ್ಲ, ಕಾಲೇಜುಗಳು ಬದಲಾಗ್ತಾ ಇರ್ತದೆ, ವಿದ್ಯಾರ್ಥಿಗಳು ಬದಲಾಗ್ತಾ ಇರ್ತಾರೆ, ಮತ್ತೆ ಸಬ್ಜೆಕ್ಟ್ಗಳು ಬದಲಾಗ್ತಾ ಇರ್ತದೆ. ಹಾಗಾಗಿ ಕೃಷಿಗೆ ಸಮಯ ಕೊಡ್ಲಿಕ್ಕೆ ತುಂಬಾ ಕಷ್ಟ ಆಗ್ಲಿಕ್ಕೆ ಶುರುವಾಯ್ತು.
ಅಲ್ಲ,
ಕೃಷಿಯೇ ಪ್ರಥಮ ಪ್ರಾಶಸ್ತ್ಯ ಆದ್ರಿಂದ ನಾನು ಅದನ್ನು ಬಿಟ್ಟೆ ನಾನು.
ನೀವು ಒಂದು ಸಂಘಟನೆ ಮಾಡ್ತಿದ್ದೀರಿ ಉಡುಪಿ ಜಿಲ್ಲೆಯಲ್ಲಿ.
ಹೌದು.
ಅದರದ್ದು ಹೆಸರು, ಅದರದ್ದು ಹೇಗೆ ಕಾರ್ಯಚಟುವಟಿಕೆ ನಡೀತಾ ಇದೆ?
ಅಂದ್ರೆ ಅದರಲ್ಲಿ ಈಗ ನಾವು ಉಡುಪಿ ಜಿಲ್ಲಾ ಕೃಷಿಕ ಸಂಘ ಅಂತ ಮಾಡಿದ್ದೇವೆ ನಾವು. ಅಂದ್ರೆ ಅದರಲ್ಲಿ ಮೂರು ವಿಷಯಗಳನ್ನು ತಗೊಂಡಿದ್ದೇವೆ. ಒಂದು ವೈಜ್ಞಾನಿಕ ಕೃಷಿ. ವೈಜ್ಞಾನಿಕ ಕೃಷಿ ಅಂದ್ರೆ ಹೇಳಿದೆ ಅಲ್ಲ, ನಾನು ಈಗಾಗಲೇ ನಿಮ್ಗೆ ಹೇಳಿದೆ ನಾನು, ಅದು ಅಂದ್ರೆ ಸಾವಯವದಲ್ಲಿ ವೈಜ್ಞಾನಿಕ ಕೃಷಿ.
ಅಂದ್ರೆ ಕೆಮಿಕಲ್ ಕೃಷಿ ಅಲ್ಲ.
ಕೆಮಿಕಲ್ ಕೃಷಿ ಅಲ್ವೇ ಅಲ್ಲ, ಧರ್ಮಕ್ಕೆ ಕೊಟ್ಟರು ಕೆಮಿಕಲ್ ಹಾಕದಂತ ಕೃಷಿ. ಆಮೇಲೆ ಸಂಘಟನೆ. ಸಂಘಟನೆ ಅಂದ್ರೆ ನಾನು ಹೇಳಿದೆ ಅಲ್ಲ, 10 ಮಂದಿ ಸೇರಿಕೊಂಡು ನಾವು ಮಾಡಬೇಕು, ಒಗ್ಗಟ್ಟಾಗುವಂತದ್ದು.
ಹೌದು ಹೌದು.
ಆಮೇಲೆ ಮೂರನೇದು ಹೋರಾಟಗಳು. ಹೋರಾಟಗಳಿಗೆ ಸಹ ಬಹಳ ಪ್ರಾಶಸ್ತ್ಯವನ್ನು ಕೊಡ್ತೇನೆ ನಾನು. ಯಾಕೆಂತ ಹೇಳಿದ್ರೆ ಯಾರೇ ಆಗ್ಲಿ ಒಂದು 10 ಜನ ಸೇರಿಕೊಂಡು ಒಂದು ಅನ್ಯಾಯದ ವಿರುದ್ಧ ಒಟ್ಟಾಗ್ತೇವೆ ಹೇಳಿದ್ರೆ ಅಲ್ಲಿ ಹೋಗಿ ನಾವು ಹೋರಾಟ ಮಾಡ್ಲಿಕ್ಕೆ ನಮ್ಗೆ ಬಹಳ ಆಸಕ್ತಿ ಇದೆ. ಹಾಗಾಗಿ ಆ ಹೋರಾಟದಲ್ಲಿಯೂ ನಾವು ಬಿಡುವುದಿಲ್ಲ, ಯಾವುದೇ ರಾಜಿ ಇಲ್ಲ. ಅನ್ಯಾಯ ಆದ್ರೆ ಅನ್ಯಾಯ ಸರಿಯಾಗುವವರೆಗೆ ನಾವು ಅದನ್ನು ಹೋರಾಟವನ್ನು ಮಾಡಿಕೊಂಡು ಹೋಗುವವರು. ಈ ಹಣದ ಆಮಿಷ, ಯಾವ ಆಮಿಷಕ್ಕೂ ಒಳಗಾಗುವವರಲ್ಲ. ಹಾಗಾಗಿ ಅದಕ್ಕೂ ತಯಾರಿದ್ದೇವೆ ನಾವು.
ಅಲ್ಲ, ಓಕೆ ಸರ್, ಒಂದು ನಮಗೆ ಅಮೂಲ್ಯವಾಗಿರೋ ಸಮಯ ಕೊಟ್ಟಿದ್ರಿ, ಅದರ ಜೊತೆಗೆ ಒಂದು ಗೈಡೆನ್ಸ್ ಮಾಡಿದ್ರಿ, ಅದರೊಟ್ಟಿಗೆ ನೀವು ಒಂದು ಭರವಸೆ ಕೊಟ್ಟಿದ್ರಿ. ಅಂದ್ರೆ ಒಂದು 10ರಿಂದ 25 ಜನ ಸೇರಿದ್ರೆ ಒಂದ್ಸಲ ಹೋಗಿ ನೀವು ಅಥವಾ ನಿಮ್ಮ ರೀತಿಯ ಪರಿಣಿತರಿರ್ತಾರೆ ನಿಮ್ಮ ತಂಡದಲ್ಲಿ, ಅವ್ರು ಯಾರು ಬೇಕಾದ್ರೂ ಮಾರ್ಗದರ್ಶನ ಮಾಡಬಹುದು ಅಂತೇಳಿ. ನಿಮಗೆ ಧನ್ಯವಾದಗಳು ಸರ್.
ನಮಸ್ಕಾರ.